ಕುತ್ತಿಗೆಯವರೆಗೂ ನೀರು, ಆದರೂ ಧೈರ್ಯ ಅಚಲವಾಗಿದೆ. ಮಥುರಾ ನಗರದ ಅಂಡರ್ ಪಾಸ್ ಬಳಿಯ ಈ ದೃಶ್ಯ ಮಥುರಾದ reserve traffic police Kuldeep Malik ತಮ್ಮ ವಿವೇಕ ಮತ್ತು ಧೈರ್ಯವನ್ನ ಪ್ರದರ್ಶಿಸಿ ನಡೆಸಿದ ರಕ್ಷಣಾ ಕಾರ್ಯ ಈಗ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಆಗಬಹುದಾಗಿದ್ದ ದೊಡ್ಡ ಅವಘಡವನ್ನ ಕುಲ್ದೀಪ್ ಮಲಿಕ್ ತಡೆದಿದ್ದಾರೆ. ಇಲ್ಲಿ ಇನ್ನೂ ಗಮನ ಸೆಳೆಯುವಂಥದ್ದು ಕಾರ್ನಲ್ಲಿ ಕೂತವರ ಆತ್ಮವಿಶ್ವಾಸ. ಅವರು ವಿಚಲಿತರಾಗದೆ ಕೂತಿರುವುದು, ತನ್ನ ರಕ್ಷಣೆಗಾಗಿ ಬರುವವರಿಗಾಗಿ ಕಾಯುತ್ತಿರುವುದು ಈ ದೃಶ್ಯದಲ್ಲಿ ಸ್ಪಷ್ಟವಾಗ್ತಿದೆ. ಮಥುರಾ ನಗರದ ಒಳಚರಂಡಿಯ ಸ್ಥಿತಿಯನ್ನು ಇದು ಬಿಂಬಿಸುತ್ತಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.